ಅಧಿಕಾರಿಗಳ ಹತ್ರ ಏನು ಅಂತ ತೋರ್ಸ್ಕೊಡ್ತೀನಿ, ನೋಡ್ತಾ ಇರಿ.
ಆಯ್ತು ಆಯ್ತು, ತೋರ್ಸಿ, ಆಯ್ತು ತೋರ್ಸಿ.
ಆಯ್ತು, ಏನೋ ಮಾಡ್ಬಿಡಿ ನೀನು.
ಅದೇನ್ ತೋರಿಸ್ತೀರೋ?
ಚಿಕ್ಕಬಳ್ಳಾಪುರ ತಾಲೂಕಿನ ಮಂಡಿಕಲ್ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆರೋಗ್ಯಾಧಿಕಾರಿಯಾಗಿ ಡಾಕ್ಟರ್ ರಾಗಿಣಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಆರೋಗ್ಯ ಇಲಾಖೆಯವರು ಕೆಲವು ದಿನಗಳಿಂದ ಪತ್ರಿಕೆಗಳಲ್ಲಿ ಆಟೋಗಳ ಮೂಲಕ ಪಲ್ಸ್ ಪೋಲಿಯೋ ಲಸಿಕಾ ಡಿಸೆಂಬರ್ 21ರಂದು 7 ಗಂಟೆಯಿಂದ ಲಸಿಕಾ ಹಾಕಲಾಗುವುದೆಂದು ಪ್ರಕಟಣೆ ಹೊರಡಿಸಿದ್ದಾರೆ. ಅದರಂತೆ ಮಂಡಿಕಲ್ ಆಸ್ಪತ್ರೆಯ ಸಿಬ್ಬಂದಿ, ಆಶಾ ಕಾರ್ಯಕರ್ತೆಯರು, ಸ್ಥಳೀಯ ಮುಖಂಡರು, ಮಂಡಿಕಲ್ ವ್ಯಾಪ್ತಿಯ ಪೋಷಕರು, ಮಕ್ಕಳು 7 ಗಂಟೆಯಿಂದ ಲಸಿಕಾ ಕಾರ್ಯಕ್ರಮಕ್ಕೆ ಕಾದಿದ್ದಾರೆ. ಆದರೆ ಮಂಡಿಕಲ್ ಆರೋಗ್ಯಾಧಿಕಾರಿ ರಾಗಿಣಿ ಮಾತ್ರ ಕಾಟಾಚಾರಕ್ಕೆ ಬರುವ ಹಾಗೆ 9 ಗಂಟೆಗೆ ಬಂದಿದ್ದಾರಂತೆ. ಇನ್ನು ಆರೋಗ್ಯಾಧಿಕಾರಿ ಬರುವವರೆಗೂ ಸಾರ್ವಜನಿಕರು, ಆಸ್ಪತ್ರೆಯ ಸಿಬ್ಬಂದಿ, ಪೋಷಕರು ಮಕ್ಕಳನ್ನಿಡಿದು ಕಾದು ನಿಂತಿದ್ದಾರೆ.
ಇರೋದು ಪ್ರೋಗ್ರಾಮು
7 ಗಂಟೆಗೆ ಹೇಳಿದ್ರು.
7 ಗಂಟೆ ಪ್ರೋಗ್ರಾಮು, ನೀವು 8 ಗಂಟೆ ಆದ್ರೂ ಪ್ರಾರಂಭ ಮಾಡದೇ ಇದ್ರೆ ಬೆಳಗ್ಗೆ ವ್ಯವಸಾಯಕ್ಕೆ ಅಲ್ಲಿ ಇಲ್ಲಿ ಹೋಗೋರು ಇರ್ತಾರೆ ಮಕ್ಕಳನ್ನ ಕರ್ಕೊಂಡು.
ಮಾತಾಡ್ತಾ ಇರಿ, ಯಾರು ಬರಲ್ಲ ಮೆಡಿಕಲ್ಗೆ, ಪ್ರಾಮಿಸ್ ಹೇಳ್ತಾ ಇದ್ದೀನಿ. ಯಾಸ್ಮಿನ್ ಅಲ್ಲ, ನಾನು ಬಂದಿದ್ದೀನಿ ತಾನೇ.
ಇಲ್ಲ, ಹಾಸ್ಪಿಟ್ಲ್ಗೆ ಹೋಗೋ ಪೇಷಂಟ್ಗಳ ಹತ್ರನೂ ಅಷ್ಟೇ ನಿಮ್ಮ ಸ್ಟಾಫ್ ತುಂಬಾ ನೆಗ್ಲೆಕ್ಟ್.
ಏನು ನೀವು ಕರೆಕ್ಟ್ ಆಗಿ ಮಾತಾಡಿ ಫಸ್ಟ್ ಮೆಡಿಕಲ್ ಆಫೀಸರ್.
ಏನ್ ಮೆಡಿಕಲ್ ಆಫೀಸರ್ನ, ಏನ್ ಮೆಡಿಕಲ್ ಆಫೀಸರ್ ಇನ್ಯಾವ ರೀತಿ ನೀವು ಸೇವೆ ಮಾಡಕ್ಕಿರೋರು, ಅಧಿಕಾರ ಚಲಾಯಿಸಕ್ಕಲ್ಲ ಇರೋದು, ಸೇವೆ ಮಾಡಕ್ಕಿರೋದು ನೀವು.
ಮರ್ಯಾದೆ ಕೊಟ್ಟು ಮಾತಾಡಿ, ಮರ್ಯಾದೆ ಕೊಟ್ಟು ನಿಮ್ ಮನೇಲಿ ಹೆಣ್ಮಕ್ಳು ಇಲ್ವಾ? ಹೆಣ್ಮಕ್ಳು ಮಾತಾಡ ಜನ ಕಳ್ಸಿ ಫಸ್ಟ್ ಹೆಂಗ್
ಹೆಣ್ಮಕ್ಳೆಲ್ಲ ಎಲ್ಲಾ ಕಡೆನೂ ಅದೇ ರೀತಿ ಇದಾರಾ?
ನಿಮ್ ಮಂಡಿಕಲ್ ಸ್ಟಾರ್ಟ್ ಮಾಡೋದು ಸ್ವಾಮಿಗಳೇ, ಬೆಂಕಿ ಹಚ್ಚಿ ಸುಮ್ಮನೆ ಆಗ್ತೀರಾ ನೀವು?
ಬೇರೆ ಕಡೆ ಮಾಡ್ತಾ ಇಲ್ವೇನಾ? ಬೇರೆ ಕಡೆ ಸ್ಟಾಫ್ ಇಲ್ವಾ ಮಾಡ್ತಾ ಇರೋರು?
ಏನ್ ಮಾತಾಡಿದ್ದಾರೆ?
ಸರ್ವಿಸ್ ಮಾಡೋದು ಕಲ್ತ್ಕೊಳ್ಳಿ, ಅಧಿಕಾರ ಚಲಾಯಿಸೋದಲ್ಲ.
ಆರೋಗ್ಯಾಧಿಕಾರಿ ರಾಗಿಣಿ ಬಂದ ಕೂಡಲೇ ಮುಖಂಡರು, ಪೋಷಕರು ಪ್ರಶ್ನಿಸಿದ್ದಾರೆ. ಆದರೆ ಆರೋಗ್ಯಾಧಿಕಾರಿ ಮಾತ್ರ ತಮ್ಮ ಧಿಮಾಕು ತೋರಿಸಿ ಸಾರ್ವಜನಿಕರ ಮೇಲೆ ಕೂಗಾಡಿದ್ದಾರೆ. ಇದನ್ನು ಪ್ರಶ್ನಿಸಿದ ಪತ್ರಕರ್ತರ ಮೇಲೆಯೂ ದರ್ಪ ತೋರಿದ್ದು ಆರೋಗ್ಯ ಇಲಾಖೆಗೆ ಅವಮಾನದ ಸಂಗತಿಯಾಗಿದೆ. Tadanahalli Ramesh, CTV news, Chikkaballapur.
ಇಲ್ಲ, ಬಿಟ್ಟು ಹೋಗ್ರಿ, ಬೇರೆಯವರ ಹಾಸ್ಪಿಟಲ್ ನೋಡ್ಕೊಳ್ಳಿ, ಪರವಾಗಿಲ್ಲ, ದಂಡಿಯಾಗಿದ್ದಾರೆ.
ಹಾಕ್ಸಿ ನೋಡೋಣ, ಹಾಕ್ಸಿ ನೋಡೋಣ.
ನೀವು ಮಾಡಿಸ್ಕೊಂಡು ಹೋಗಿ, ನಮ್ಗೆ ಇಲ್ಲಿ ಮಂಡಿಕಲ್ಲಲ್ಲಿ ಮಾಡಕ್ ಆಗಲ್ಲ, ನನ್ ಕೈಯಲ್ಲಿ ಮಂಡಿಕಲ್ಲಲ್ಲಿ ಮಾಡಕ್ ಆಗಲ್ಲ.
ನಾವ್ಯಾಕ್ ಮಾಡಿಸ್ಬೇಕು? ನೀವ್ ಬಾಯಿಗೆ ಸರಿಯಾಗಿ ಮಾತಾಡಕ್ ಆಗಲ್ಲ. ಅವ್ರ ಏನ್ರಿ ಮಾತಾಡ್ತಾರೆ?
ಇರಿ ಸರ್. ಮೇಡಮ್ ಅವರೇ, ನೀವು ಸಾರ್ವಜನಿಕ ಜೀವನಕ್ಕೆ ಎಲ್ಲದಕ್ಕೂ ಇಲ್ಲಿ ಬಂದು ಇರೋದು ನೀವು.
ನಾವು ಸೇವೆ ಮಾಡಕ್ಕೆ ಬಂದಿರೋದು.